jeeth media network ಎಂದೆಂದಿಗೂ ನಿಮ್ಮೊಂದಿಗೆ. ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ವರಮಹಾಲಕ್ಷ್ಮಿ ಪೂಜೆ ಕಳಶ ಸ್ಥಾಪನೆಯ ಸಂಪೂರ್ಣ ವಿಧಿವಿಧಾನ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ನೋಡಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗೆ ಇರೋ ಜಾಯಿನ್ ಬಟನ್ ಒತ್ತಿ, ಅಂದರೆ ನೀವು ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆಗ್ತೀರಾ. ಆಗ ನೀವು ಮೆಂಬರ್ಗಳಿಗೆ ಇರುವ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವರಮಹಾಲಕ್ಷ್ಮಿ ಪೂಜೆಯ ನಿಯಮಗಳು, ಉಪವಾಸ ವೃತ, ಪೂಜೆಗೆ ತಯಾರಿ ಮಾಡುವ ವಿಧಾನಗಳೆಲ್ಲ ಕಟ್ಟುನಿಟ್ಟಿನ ನಿಯಮಗಳು. ಈ ಪೂಜೆ ವ್ರತವನ್ನ ಹೆಚ್ಚಾಗಿ ವಿವಾಹಿತ ಮಹಿಳೆಯರು ಅಂದರೆ ಸುಮಂಗಲಿಯರು ತಮ್ಮ ಪತಿ, ಮಕ್ಕಳು ಮತ್ತು ಕುಟುಂಬದ ಇತರ ಸದಸ್ಯರ ಯೋಗಕ್ಷೇಮಕ್ಕಾಗಿ ಇದನ್ನು ಮಾಡುತ್ತಾರೆ. ಜೊತೆಗೆ ತಮಗೆ ಬೇಕಾದ ಭೌತಿಕ ಸಂಪತ್ತು ಮತ್ತು ಸಮೃದ್ಧಿಯನ್ನ ಪಡೆಯಲು ವರಮಹಾಲಕ್ಷ್ಮಿಯನ್ನ ಪೂಜಿಸ್ತಾರೆ. ಹಿಂದೂ ಸಂಪ್ರದಾಯದ ಪ್ರಕಾರ ಈ ಹಬ್ಬದ ದಿನದಂದು ವರಮಹಾಲಕ್ಷ್ಮೀ ದೇವಿಯನ್ನ ಪೂಜಿಸುವುದು ಸಂಪತ್ತು, ಭೂಮಿ, ಬುದ್ಧಿವಂತಿಕೆ, ಪ್ರೀತಿ, ಶಾಂತಿ, ನೆಮ್ಮದಿ, ಶಕ್ತಿ, ಖ್ಯಾತಿ, ತೃಪ್ತಿಯ ದೇವತೆಗಳಾದ ಅಷ್ಟಲಕ್ಷ್ಮಿಯರನ್ನ ಪೂಜಿಸುವುದಕ್ಕೆ ಸಮವಾಗಿದೆ. ಇದರಿಂದ ನಿಮಗೆ ಅಷ್ಟಲಕ್ಷ್ಮಿಯರ ಆಶೀರ್ವಾದವೂ ಸಿಗುತ್ತದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಬೇಕಾದ ಎಲ್ಲವೂ ನಿಮಗೆ ಸಿಗತ್ತೆ. ಒಂದು ವೇಳೆ ವರಮಹಾಲಕ್ಷ್ಮಿ ವ್ರತವನ್ನ ನೀವು ಮಾಡಲು ಬಯಸಿದ್ರೆ ಈ ದಿನ ಉಪವಾಸ ಮಾಡಿದ್ರೆ ಶ್ರೇಷ್ಠ. ವರಲಕ್ಷ್ಮಿ ಪೂಜೆಯ ಮೊದಲು ಏನನ್ನೂ ತಿನ್ಬೇಡಿ. ಮೊದಲಿಗೆ ವರಲಕ್ಷ್ಮಿ ಪೂಜೆಯನ್ನ ಮಾಡಿ, ಲಕ್ಷ್ಮಿ ಆರತಿ ಮಾಡಿ, ಕುಟುಂಬ ಮತ್ತು ಸ್ನೇಹಿತರಿಗೆ ಪ್ರಸಾದ ವಿತರಿಸಿ. ರಾತ್ರಿ ವರಲಕ್ಷ್ಮಿ ದೇವಿಗೆ ಆರತಿ ಪೂಜೆ ಮಾಡಿದ ಬಳಿಕ ಆಹಾರ ಅಂದರೆ ಹಣ್ಣುಗಳನ್ನು ಸೇವಿಸಬಹುದು. ಮರುದಿನ ಬೆಳಿಗ್ಗೆ ಎದ್ದು ಲಕ್ಷ್ಮೀ ದೇವಿಯನ್ನ ಪೂಜಿಸಿ ಲಕ್ಷ್ಮಿ ಮಂತ್ರ ಪಾರಾಯಣ ಮಾಡಿದ ಬಳಿಕ ನೀವು ಆಹಾರ ಸೇವಿಸಬಹುದು. ಇಲ್ಲಿವರೆಗೆ ತಿಳಿಸಿದ್ದು ಪೂಜೆಗೆ ನೀವು ಯಾವ ರೀತಿಯ ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನ. ಇನ್ನು ಮುಂದೆ ವರಮಹಾಲಕ್ಷ್ಮಿ ದೇವಿಯನ್ನ ಯಾವ ರೀತಿ ರೆಡಿ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ವರಮಹಾಲಕ್ಷ್ಮಿ ದೇವಿಯನ್ನ ಕೂರಿಸೋದಾದ್ರೆ ಏನೆಲ್ಲ ಬೇಕು ಅನ್ನೋದನ್ನ ನೋಡೋಣ. ನೀವು ನೋಟ್ ಪೆನ್ ತೆಗೆದುಕೊಂಡು ಎಲ್ಲವನ್ನೂ ಬರೆದಿಟ್ರೆ ಪೂಜೆ ಮಾಡುವಾಗ ತಯಾರಿ ಮಾಡಲು ನಿಮಗೆ ಸುಲಭವಾಗಬಹುದು. ದೇವಿಯ ಮುಖವಾಡ, ಕಳಶ, ದೇವಿಗೆ ಸೀರೆ, ದೇವಿಗೆ ಆಭರಣಗಳು, ರೆಡಿಮೇಡ್ ಕೂದಲುಗಳು, ಬಳೆ, ಕನ್ನಡಿ, ಸಿಪ್ಪೆ ಸಹಿತ ಮೂರು ತೆಂಗಿನಕಾಯಿ, ಹೂಗಳು, ಮಣಿಕಟ್ಟಿಗೆ ಕಟ್ಟಲು ಪವಿತ್ರ ಹಳದಿ ದಾರ, ದೇವಿಯನ್ನ ಕೂರಿಸಲು ಪೀಠ ಅಥವಾ ಮರದ ಮಣೆ, ಹೂವಿನ ಹಾರಗಳು, ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು, ಬಾಳೆಹಣ್ಣು, ಅರಶಿನ, ಚಂದನ, ಕುಂಕುಮ, ಬಿಳಿ ರಂಗೋಲಿ ಪುಡಿ, ಅಕ್ಷತೆ, ಅಕ್ಕಿ, ಎಣ್ಣೆ, ತುಪ್ಪ, ದೀಪ, ಧೂಪ, ಕರ್ಪೂರ, ಲೋಹದ ಅಥವಾ ಬೆಳ್ಳಿಯ ತಟ್ಟೆ, ಇವಿಷ್ಟು ಮಹಾಲಕ್ಷ್ಮಿ ದೇವಿಯನ್ನ ಸಿದ್ಧಪಡಿಸೋಕೆ ಬೇಕಾಗುವಂತಹ ಸಾಮಗ್ರಿಗಳು. ಇವಾಗ ಹಬ್ಬದ ದಿನ ನೀವು ಯಾವ ರೀತಿ ತಯಾರಿ ಮಾಡ್ಕೋಬೇಕು ಅನ್ನೋದನ್ನ ನೋಡೋಣ.
ವರಮಹಾಲಕ್ಷ್ಮೀ ಪೂಜೆಯ ದಿನ ನೀವು ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ. ಸೂರ್ಯೋದಯದ ಬಳಿಕ ನೀವು ಯಾವುದೇ ಆಹಾರ ತಿನ್ನುವಂತಿಲ್ಲ. ಉಪವಾಸವು ಸೂರ್ಯೋದಯದಿಂದ ಆರಂಭವಾಗಿ ಸೂರ್ಯಾಸ್ತದವರೆಗೂ ಅಥವಾ ರಾತ್ರಿ ಪೂಜೆಯವರೆಗೂ ಮುಂದುವರಿಯಬೇಕು. ಸ್ನಾನ ಮಾಡಿದ ಬಳಿಕ ನೀವು ಯಾವ ಸ್ಥಳದಲ್ಲಿ ವರಮಹಾಲಕ್ಷ್ಮೀ ಕಳಶ ಸ್ಥಾಪನೆ ಮಾಡಬೇಕೆಂದು ಬಯಸುತ್ತೀರೋ ಆ ಜಾಗದಲ್ಲಿ ಗಂಗಾಜಲ ಅಥವಾ ಸಾಮಾನ್ಯ ನೀರಿನಿಂದ ಶುದ್ಧಗೊಳಿಸಿ. ನಂತರ ಅಲ್ಲಿ ಮರದ ಪೀಠವನ್ನು ಇಡಿ ಅಥವಾ ಚೇರ್ ಬೇಕಾದರೂ ಇಡಬಹುದು. ಅದನ್ನು ಈ ಮೊದಲು ಶುದ್ಧಿಗೊಳಿಸಿರಿ. ನಂತರ ಆ ಮರದ ಪೀಠಕ್ಕೆ ಅರಶಿನವನ್ನು ಹಚ್ಚಿ ಅದರ ಮೇಲೆ ರಂಗೋಲಿ ಪುಡಿಯಿಂದ ರಂಗೋಲಿ ಬಿಡಿಸಿ. ನಂತರ ಆ ರಂಗೋಲಿಯ ಮೇಲೆ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಲೋಹದ ಅಥವಾ ಬೆಳ್ಳಿಯ ತಟ್ಟೆಯನ್ನ ಇರಿಸಿ. ತಟ್ಟೆಯಲ್ಲಿ ಪೂರ್ತಿಯಾಗಿ ಹಾಗೂ ಸಮಾನವಾಗಿ ಇರುವಂತೆ ಅಕ್ಕಿಯನ್ನು ಹಾಕಿ. ನಂತರ ಅರಶಿನ ಮತ್ತು ಕುಂಕುಮವನ್ನ ಕಲಶದ ಮೇಲೆ ಹಚ್ಚಿ ಆ ಕಳಶವನ್ನ ತಟ್ಟೆಯ ಮಧ್ಯದ ಮೇಲೆ ಇಡಿ. ಕಳಶಕ್ಕೆ ನೀರು ಸೇರಿಸಿ ಗಂಗಾಜಲ, ಹಸುವಿನ ಗಂಜಲ, ಅರಶಿನ, ಕುಂಕುಮ, ಲವಂಗ, ಅಡಿಕೆ, ಕೇಸರಿ, ಸ್ವಲ್ಪ ಅಕ್ಷತೆಯನ್ನ ಅದಕ್ಕೆ ಹಾಕಿ. ಇದನ್ನ ಮಾಡುವಾಗ ಲಕ್ಷ್ಮೀದೇವಿಯ ಮಂತ್ರವನ್ನ ಪಠಿಸುವುದನ್ನ ಮರಿಬೇಡಿ. ಈ ಕಳಶದ ಕುತ್ತಿಗೆಗೆ ಅರಶಿನ ದಾರವನ್ನ ಕಟ್ಟಬೇಕು. ಕಳಶದ ಕೆಳಭಾಗಕ್ಕೆ ಸುಣ್ಣವನ್ನ ಹಚ್ಚಬೇಕು. ಸುಣ್ಣ ಹಚ್ಚೋದು ಯಾಕಂದ್ರೆ ದೇವಿಗೆ ಯಾವುದೇ ರೀತಿಯ ದೃಷ್ಟಿ ಆಗದಿರಲಿ ಎಂದು. ಇದಾದ ಬಳಿಕ ಕಳಶದ ಮೇಲೆ ಐದು ವೀಳ್ಯದೆಲೆಯನ್ನ ಜೋಡಿಸಿಡಿ. ನಂತರ ಇಡೀ ತೆಂಗಿನಕಾಯಿಯನ್ನ ಇರಿಸಿ. ಈ ತೆಂಗಿನಕಾಯಿಗೆ ಲಕ್ಷ್ಮೀದೇವಿಯ ಮುಖವಾಡವನ್ನು ಹಾಕಿ. ನೀವು ಕಳಶಕ್ಕೆ ಹಿಂದಿನಿಂದ ಕೋಲುಗಳನ್ನು ಸಹ ಕಟ್ಟಬಹುದು. ಇದರಿಂದ ದೇವಿಗೆ ಸೀರೆ ಉಡಿಸಲು ಹಾಗೂ ಕೈಗಳನ್ನು ಇಡಲು ಸುಲಭವಾಗುತ್ತದೆ. ಇದಿಷ್ಟು ಮಾಡಿದ ಬಳಿಕ ದೇವಿಗೆ ಸೀರೆಯನ್ನ ಉಡಿಸಿ ಕೂದಲನ್ನ ಬಿಡಿ. ನಂತರ ಆಭರಣಗಳು, ಸೌಂದರ್ಯ ಸಾಮಗ್ರಿಗಳು, ತಾಜಾ ಹೂವಿನ ಹಾರಗಳ ಮೂಲಕ ದೇವಿಯನ್ನ ಸಿಂಗರಿಸಿ. ಇವಿಷ್ಟನ್ನು ಮಾಡಿದ ಮೇಲೆ ಸಣ್ಣ ಕನ್ನಡಿಯನ್ನ ದೇವಿಯ ಹಿಂದೆ ಇರಿಸಿ. ನಂತರ ದೇವಿಯ ಮುಂದೆ ದೀಪವನ್ನ ಬೆಳಗಿಸಿ. ಜೊತೆಗೆ ವೀಳ್ಯದೆಲೆ ಮತ್ತು ಅಡಿಕೆಯನ್ನ ದೇವಿಯ ಮುಂದೆ ಇರಿಸಿ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ಹಣವನ್ನ ದೇವಿಯ ಬಳಿ ಇರಿಸಿ. ದೇವಿಗೆ ಪೂಜೆಯನ್ನ ಮಾಡುವ ಮುನ್ನ ದೇವಿಯ ಮೂರ್ತಿಗೆ ಪಂಚಾಮೃತದ ಅಭಿಷೇಕ ಮಾಡೋದು ಉತ್ತಮ. ಇದಿಷ್ಟು ಮಾಡಿದ ಬಳಿಕ ಮೊದಲಿಗೆ ಗಣೇಶನನ್ನ ಭಕ್ತಿಯಿಂದ ಪ್ರಾರ್ಥಿಸಿ. ನಂತರ ವರಮಹಾಲಕ್ಷ್ಮೀ ದೇವಿಯ ಮಂತ್ರಗಳನ್ನ ಭಕ್ತಿಯಿಂದ ಪಠಿಸಿ. ಮಹಾಲಕ್ಷ್ಮಿ ಸಹಸ್ರನಾಮ ಸ್ತೋತ್ರವನ್ನ ಸಹ ಪಠಿಸಬಹುದು. ನಂತರ ವರಮಹಾಲಕ್ಷ್ಮೀ ದೇವಿಗೆ ಸಮರ್ಪಿತವಾದ ಪವಿತ್ರ ಮಂತ್ರಗಳನ್ನ ಪಠಿಸಿ. ನೀವು ಮಹಾಲಕ್ಷ್ಮಿ ಸಹಸ್ರನಾಮ ಸ್ತೋತ್ರವನ್ನ ಸಹ ಪಠಿಸಬಹುದು ಅಥವಾ ಇವಾಗ ನಾವು ಹೇಳುವ ಮಂತ್ರಗಳನ್ನು ಸಹ ಪಠಿಸಬಹುದು. ಓಂ ನಮೋ ಲಕ್ಷ್ಮೀ ನಾರಾಯಣಾಯ ಅಥವಾ ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯ ದೇವಿ ಸುಪ್ರೀತ ಭವ ಸರ್ವದಾ ಈ ಮಂತ್ರವನ್ನು ಸಹ ಪಠಿಸಬಹುದು ಅಥವಾ ಮಹಾಲಕ್ಷ್ಮಿ ಮಂತ್ರವಾದ.